ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪೂಜೆ ಮಾಡೋಣ ಅಂತೇಳಿ ಇವತ್ತು ರೆಡಿ ಮಾಡ್ತಾ ಇದ್ದೆ. ರಂಗೋಲಿ ಹಾಕಿ ಪೂಜೆ ಮಾಡೋಣ ಅಂತೇಳಿ ಮಾ ಹಾಕ್ತಾ ಇದ್ದೆ. ದೊಡ್ಡದು ಹಾಕಿದ್ರೆ ನಮ್ಮ ಚಿಕ್ಕು ಸರಿ ಇಲ್ಲ, ಎಲ್ಲ ಬಂದು ಕೈಯಲ್ಲೆಲ್ಲ ಕೆಡಿಸಿ ಬಾಯಿಗೆಲ್ಲ ಹಾಕೊಂಡು ಗಲೀಜು ಮಾಡಿ ಹಾಕ್ಬಿಡ್ತಾಳೆ. ಪೂಜೆ ಮಾಡೋವರೆಗೂ ಸುಮ್ಮನಿರಲ್ಲ ಅವಳು. ಸರಿ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೆ. ಸ್ವಲ್ಪ ಹೊರಗಡೆ ಹೋಗೋದು ಇತ್ತು, ಎಲ್ಲ ರೆಡಿ ಆಗಿದೆ. ಪೂಜೆ ಮಾಡಿ ತಿಂಡಿ ತಿಂದು ಹೊರಡೋಣ ಅಂತೇಳಿ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೆ. ಪೂಜೆ ಆಗಿದೆ.
कृष्णाय वासुदेवाय।
ತಿಂಡಿಗೆ ಪಲಾವ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ತಿಂಡಿ ತಿಂದು ಹೊರಗಡೆ ಹೋಗೋಣ ಅಂತೇಳಿ ರೆಡಿ ಆಗ್ತಾ ಇದ್ವಿ. ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತೇಳಿ ವಿಡಿಯೋ ಮಾಡ್ತೀನಿ. ನಾವಿವತ್ತು ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಊರಿಂದ ನನ್ನ ಮೈದನ ಮಗಳು ಬಂದಿದ್ಲು. ನನ್ನ ಲಾಲಿನೂ ಎಲ್ಲರೂ ಕರ್ಕೊಂಡೋಗಮ್ಮ ಅಂತ ಹೇಳ್ತಾ ಇದ್ಲು. ಸ್ಕೂಲ್ ರಜಾ ಇತ್ತಲ್ಲ, ಎಲ್ಲೂ ಕರ್ಕೊಂಡೋಗಿಲ್ಲ ಅಂತೇಳಿ ಕಬ್ಬನ್ ಪಾರ್ಕಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಫೋಟೋ ಎಲ್ಲ ತಗೊಂಡ್ವಿ. ನೆಕ್ಸ್ಟ್ ನಾವಿಲ್ಲಿ ಬಂದಿದ್ದು ಬಾಲ್ ಭವನ್ ಅಂತೇಳಿ Cubbon Park ಒಳಗಡೆನೆ ಇದೆ. ತುಂಬ ಚೆನ್ನಾಗಿತ್ತು. ಇಲ್ಲಿ ಬೋಟಿಂಗು, ಟ್ರೈನ್ ಎಲ್ಲ ಇದೆ. ಟ್ರೈನ್ ಇವತ್ತು ಇಲ್ಲ ಅಂತ ಹೇಳಿದ್ರು, ಏನೋ ರಿಪೇರ್ ಮಾಡ್ತಿದ್ದಾರೆ, ಇವತ್ತು ಟ್ರೈನ್ ಇಲ್ಲ, ಓನ್ಲಿ ಬೋಟಿಂಗ್ ಅಂತ ಹೇಳಿದ್ರು. ಸರಿ ಬೋಟಿಂಗ್ ಹೋಗೋಣ ಅಂತೇಳಿ ಬೋಟಿಂಗ್ ಹೋಗಿದ್ವಿ. ಇಲ್ಲಿ ಬಂದು ಹತ್ತು ವರ್ಷದ ಮಕ್ಳಿಗೆಲ್ಲ ಹತ್ತು ರೂಪಾಯಿ ಇರುತ್ತೆ ಪರ್ ಹೆಡ್ಡು, ದೊಡ್ಡವ್ರಿಗೆಲ್ಲ ಮೂವತ್ತು ರೂಪಾಯಿ ಇರುತ್ತೆ. ಸರಿ ಅಂತೇಳಿ ಹೋದ್ವಿ. ನಮ್ಮ ಚಿಕ್ಕನ ಬೋಟ್ ಮೇಲೆ ಕೂರಿಸಿ ಒಂದು ಫೋಟೋ ತೆಗ್ದೆ. ನಾವು ಅದು ಮುಗಿಸ್ಕೊಂಡು ಪಾರ್ಕಿಗೆ ಬಂದ್ವಿ. ಪಾರ್ಕಲ್ಲೆಲ್ಲ ಮಕ್ಳು ಆಟ ಆಡೋದೆಲ್ಲ ಇತ್ತು. ಆಟ ಆಡ್ತಾ ಲಾಲಿ ಆಟ ಆಡ್ತೀನಮ್ಮ ಅಂತ ಹೇಳಿದ್ಲು. ಆಟ ಆಡ್ಸೋಣ ಅಂತ ಬಂದೆ. ನಮ್ಮ ಪೂನು ಭಯ ಪಟ್ಕೊಂಡು ಆಟ ಆಡ್ತಾ ಇರಲಿಲ್ಲ, ಜಾರಕ್ಕೆ ಭಯ ಪಡ್ತಾ ಇದ್ಲು. ನಾನು ನಿಧಾನಕ್ಕೆ ಏನಾಗಲ್ಲ ಜಾರು ಜಾರು ಅಂತೇಳಿ ಆ ನಿಧಾನಕ್ಕೆ ಕಲಿಸ್ತಾ ಇದ್ದೆ. ಕೊನೆಗೂ ಅವಳೇ ನಾನು ಆಡ್ತೀನಿ ದೊಡ್ಡಮ್ಮ ಅಂತೇಳಿ ಆಡಿದ್ಲು. ಹಿಂಗೆ ಬಂದು ಭಯ ಪಟ್ಕೊಂಡು ಇಟ್ಕೊಬಿಡೋಳು. ನಾನು ಈ ಕೈಲಿ ಇಡ್ಸಿ ಇಡ್ಸಿ ಅಭ್ಯಾಸ ಮಾಡಿಸ್ದೆ. ಇದು ಮಕ್ಳು ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಇವಾಗ ರಜೆ ಇರೋದ್ರಿಂದ ಮಕ್ಕಳು ಜಾಸ್ತಿ ಮಕ್ಕಳಿದ್ರು. ಸರಿ ಅಂತೇಳಿ ಆಟ ಆಡಿಸ್ತಾ ಇದ್ವಿ. ಹತ್ತು ವರ್ಷದ ಒಳಗಡೆ ಮಕ್ಕಳಿಗೆಲ್ಲ ಎಂಟ್ರಿ ಫೀಸು ಫ್ರೀ ಇದೆ, ದೊಡ್ಡೋರಿಗೆಲ್ಲ ಫೀಸ್ ಇದೆ. ತುಂಬಾ ಚೆನ್ನಾಗಿತ್ತು. ಈಗ ಪೂನು ಅವಳೇ ಆಡ್ತಾ ಇದ್ದಾಳೆ, ಧೈರ್ಯ ಬಂದಿದೆ ಇವಾಗ. ನಾನೇ ಆಡ್ತೀನಿ ದೊಡ್ಡಮ್ಮ ಅಂತೇಳಿ ಆಡ್ತಾ ಇದ್ಲು.
ಈ ಕಡೆ ಲಾಲಿ ನಾನು ಅದಾಡಲ್ಲಮ್ಮ ಇದನ್ನ ಆಡ್ತೀನಿ ಅಂತೇಳಿ ಅವಳು ಲಾಲಿ ಇದನ್ನ ಆಡ್ತಾ ಇದ್ಲು. ಅವಳಿಗೆ ಇದೆಲ್ಲ ತುಂಬ ಇಷ್ಟ ಆಡೋದು, ಆಡ್ತಾ ಇದ್ಲು. ಟೈಮ್ ಆಗಿದೆ ಮನೆಗೆ ಹೋಗೋಣ ಬಾ ಅಂತ ಕರೆದ್ರು ಬರ್ತಾ ಇರಲಿಲ್ಲ. ಸರಿ ಅಂತೇಳಿ ಬಂದ್ವಿ ಮನೆಗೆ. ಅಲ್ಲೂ ಮಕ್ಳಿಗೆ ಏನು ಕೊಡ್ಸಿಲ್ಲ ಅಂತೇಳಿ ಏನಾದರೂ ಮಾಡೋಣ ಅಂತೇಳಿ ನಾನಿವತ್ತು ಸ್ವೀಟ್ ಲಡ್ಡು ಮಾಡ್ತಾ ಇದ್ದೆ. ಕ್ಯಾರೆಟ್ ಲಡ್ಡು ಮಾಡ್ತಾ ಇದ್ದೆ. ಇದನ್ನ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ನಾನಿಲ್ಲಿ ಐದರಿಂದ ಆರು ಕ್ಯಾರೆಟ್ನ ಈ ಥರ ಸಣ್ಣ ಸಣ್ಣಗೆ ತುರಿದಿಟ್ಕೊಂಡಿದ್ದೀನಿ. ಮತ್ತು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ಪಷ್ಟು ಹಾಲು, ಮುಕ್ಕಾಲು ಕಪ್ಪಷ್ಟು ಹಾಲು ಪೌಡರ್, ನಾಲ್ಕರಿಂದ ಐದು ಸ್ಪೂನು ತುಪ್ಪ ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಕೊಬ್ಬರಿ ತುರಿ, ಒಣಗಿರೋ ಕೊಬ್ಬರಿ ತುರಿನ ಸಣ್ಣ ಸಣ್ಣ ಕಟ್ ಮಾಡಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಡ್ರೈ ಫ್ರೂಟ್ಸ್ ಆದರೂ ಸರಿ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಬಾದಾಮಿ, ಗೋಡಂಬಿ, ಪಿಸ್ತಾ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನು ಏಲಕ್ಕಿ ಪುಡಿ. ಇವಾಗ ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನು ಮಾಡೋದಕ್ಕೆ ಇಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು, ಬೇಕ್ರಿಲೆಲ್ಲ ಸಿಗುತ್ತೆ ಇದು, ಅದೇ ಥರ ಚೆನ್ನಾಗಿ ಬಂದಿತ್ತು. ಬಾಣಲಿ ಕಾದಿದೆ ಇವಾಗ. ಇದಕ್ಕೆ ಕ್ಯಾರೆಟ್ ಹಾಕೋತಾ ಇದ್ದೀನಿ. ಕ್ಯಾರೆಟ್ನ ತುಂಬ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಇದು ಇಷ್ಟೊಂದು ಕಾಣಿಸ್ತಿದೆ, ಇದು ಬೇಯ್ತಾ ಬೇಯ್ತಾ ತುಂಬ ಕಮ್ಮಿ ಆಗುತ್ತೆ. ನಾವಿಲ್ಲಿ ಒಂದು ಬೌಲ್ ಕ್ಯಾರೆಟ್ ತಗೊಂಡಿದ್ರೆ ಅದ್ರಲ್ಲಿ ಅರ್ಧನೇ ಆಗೋದು ಬೆಂದ ಮೇಲೆ. ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ತುಪ್ಪ ಮತ್ತು ಕ್ಯಾರೆಟ್ ಎರಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಗೊತ್ತಾಗುತ್ತೆ ಅದು ಚೇಂಜ್ ಆಗುತ್ತಲ್ಲ ಆವಾಗ. ಸ್ವಲ್ಪ ಫ್ರೈ ಆಗಿದ್ದಕ್ಕೆ ನಾನಿಲ್ಲಿ ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಮತ್ತು ಹಾಲನ್ನು ಹಾಕೋಬೇಕಾಗತ್ತೆ. ಹಾಲನ್ನು ಚೆನ್ನಾಗಿ ಹಾಕಿ ಬೇಯಿಸ್ಬೇಕಾಗತ್ತೆ. ಇದು ತುಂಬ ಫುಲ್ಲು ಸಾಫ್ಟ್ ಆಗಬೇಕು. ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ಬೇಕಾಗತ್ತೆ. ಇದಕ್ಕೆ ಏಲಕ್ಕಿ ಪುಡಿ, ಚೆನ್ನಾಗಿ ತಿರ್ಕೊಂಡು ಬೇಯಿಸ್ಬೇಕಾಗತ್ತೆ. ಈ ಸ್ವೀಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಮಾಡಿಕೊಡಿ ಮನೇಲಿ, ಚೆನ್ನಾಗಿರುತ್ತೆ. ಬೇಗ ಬೇಗನೆ ಆಗುತ್ತೆ ಮತ್ತು ಹೆಲ್ತಿಯಾಗಿರುತ್ತೆ ಕ್ಯಾರೆಟು. ಚೆನ್ನಾಗೀಗ ನೀರು ಸುಂಡೋವರೆಗೂ ತಿ ಬೇಯಿಸ್ಬೇಕಾಗತ್ತೆ ಇದನ್ನ. ನೀರು ಸುಂಡೋವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದರಲ್ಲೇ ಅವಾಗ ಸ್ವಲ್ಪ ತುಪ್ಪ ಹಾಕಿದ್ದೆ, ಇನ್ನು ಮಿಕ್ಕಿದ ಸ್ವಲ್ಪ ಇವಾಗ ಹಾಕೋತಾ ಇದ್ದೀನಿ. ಇನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಗೊತ್ತಾಗುತ್ತದೆಲ್ಲ, ಹಾಲು ಮತ್ತು ಸಕ್ಕರೆ ಹಾಕಿದ್ದೀವಲ್ಲ, ಅದೆಲ್ಲ ಸುಂಡೋ ಸುಂಡೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ನೀರೆಲ್ಲ ಇದಕ್ಕೆ ಯೂಸ್ ಮಾಡಬಾರ್ದು. ನೋಡಿ ಇವಾಗ ನೀ ಅದು ಹಾಲೆಲ್ಲ ಹೆಂಗೆ ಕುದೀತಾ ಇದೆ ಅಂತ. ಇದನ್ನ ಚೆನ್ನಾಗಿ ಬೇಯಿಸಿ ತುಂಬಾನೇ ಚೆನ್ನಾಗಿರುತ್ತೆ ಈ ಸ್ವೀಟು. ಇವಾಗ ಇದು ಮುಕ್ಕಾಲು ಪರ್ಸೆಂಟ್ ಆಗಿದೆ. ಇದು ತಳ ಹಿಡಿದ್ಬಿಡುತ್ತೆ, ಅವಾಗವಾಗ ತಿರ್ಕೋಬೇಕಾಗತ್ತೆ, ತಳ ಹಿಡಿದೇ ಇರೋ ಥರ. ಇವಾಗ ಇದಕ್ಕೆ ಹಾಲು ಪೌಡ್ರ್ ಹಾಕ್ತಾ ಇದ್ದೀನಿ. ಹಾಲು ಪೌಡ್ರೂ ಅಷ್ಟೇ, ಹಾಲು ಪೌಡ್ರ್ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಮತ್ತು ಉಂಡೆ ಕಟ್ಟೋಕ್ಕೆಲ್ಲ ಹೆಲ್ಪ್ ಆಗುತ್ತೆ ಹಾಲು ಪೌಡ್ರ್ ಹಾಕೋದ್ರಿಂದ. ಮತ್ತು ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ದೀನಿ. ಹಾಲು ಪೌಡ್ರ್ ಹಾಕಿದಾಗ ಕ್ಲೀನಾಗಿ ತಿರುಗಬೇಕಾಗುತ್ತೆ, ಗಂಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪನೂ ಗಂಟು ಇಲ್ದಿರೋ ಥರ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಪೌಡ್ರು ಇದನ್ನ ಡೈರೆಕ್ಟಾಗಿ ಹಾಕೋದ್ರಿಂದ ಗಂಟಾಗ್ಬಿಡುತ್ತೆ. ಚೆನ್ನಾಗಿ ತಿರುಗಬೇಕಾಗತ್ತೆ. ನೋಡಿ, ನಾನು ಇವಾಗ ಕ್ಲೀನಾಗಿ ತಿರುಗಿದ್ದೀನಿ. ಡ್ರೈ ಫ್ರೂಟ್ಸ್ ಅಲ್ಲಿ ಕಾಣಿಸ್ತಿರೋದೆಲ್ಲ ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸು ಹಾಕಿದ್ದೀನಲ್ವಾ, ಹಾಗಾಗಿ ವೈಟ್ ವೈಟ್ ಕಾಣಿಸ್ತಿದೆ. ಇವಾಗ ಇದಕ್ಕೆ ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಕೊಬ್ಬರಿ ತುರಿ ಸ್ವಲ್ಪ ಹಾಕೊಂಡು ಇನ್ನು ಸ್ವಲ್ಪ ಇಟ್ಕೊಂಡಿರ್ತೀನಿ. ಇದನ್ನು ಅಷ್ಟೇ ಕ್ಲೀನಾಗಿ ಮಿಕ್ಸ್ ಆಗೋ ಥರ ತಿರ್ಕೋಬೇಕಾಗುತ್ತೆ. ಇವಾಗ ಇದು ರೆಡಿಯಾಗಿದೆ ನೋಡಿ, ಈ ಥರ ಬರಬೇಕು. ಉಂಡೆ ಕಟ್ಟ ಕಟ್ಟಿದ್ರೆ ಕ್ಲೀನಾಗಿ ಕೂರೋ ಥರ ಇರಬೇಕು.
ಹಾಗೆ ಮಾಡಿ.
ಕೈಗೆ ಸ್ವಲ್ಪನೂ ಅಂಟಾಗಲ್ಲ. ಈಗ ಇದನ್ನು ಆರಕ್ಕೆ ಬಿಡಬೇಕು, ಸ್ವಲ್ಪ ಆರಬೇಕಾಗತ್ತೆ ಇದು. ಇದು ರೆಡಿಯಾಗಿದ್ದರೆ ಪಾತ್ರೆಗೆ ಅಂಟಲ್ಲ, ಪಾತ್ರೆಗೆ ಅಂಟಲ್ಲ ಅಂದರೆ ಇದು ರೆಡಿಯಾಗಿದೆ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೀವು ಇದನ್ನು ಈ ಥರನೇ ಬೇಕಾದರೆ ತಿನ್ಬೋದು, ಇಲ್ಲ ಲಾಡು ಥರ ಉಂಡೆ ಕಟ್ಟಬೇಕಾದ್ರೂ ತಿನ್ಬೋದು. ನಾನಿಲ್ಲಿ ಲಾಡು ಥರ ಉಂಡೆ ಕಟ್ತೀನಿ. ಇಲ್ಲಿ ಒಣ ಕೊಬ್ಬರಿ ಸ್ವಲ್ಪ ಆವಾಗಲೇ ಸ್ವಲ್ಪ ಹಾಕಿದ್ನಲ್ಲ, ಇನ್ನು ಸ್ವಲ್ಪ ಇಟ್ಕೊಂಡಿದ್ದೆ.
ಇದನ್ನು ಸಣ್ಣ ಸಣ್ಣ ಕು ಲಾಡು ಥರ ಉಂಡೆ ಕಟ್ಕೋಬೇಕಾಗತ್ತೆ. ನೋಡಿ, ನಾನು ಆವಾಗಲೇ ಎಷ್ಟೊಂದು ಕ್ಯಾರೆಟ್ ಹಾಕಿದ್ದೆ. ಇದು ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ ಬೆಂದಮೇಲೆ. ಈ ಥರ ಸಣ್ಣ ಸಣ್ಣ ಉಂಡೆ ಕಟ್ಕೊಂಡು ಇದನ್ನು ಕೊಬ್ಬರಿ ತುರಿಗೆ ಸುತ್ತಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಇದು ಅಂಟ ಥರ ಈ ಥರ ಎಲ್ಲ ತಿರುಗಿಸ್ಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಎಲ್ಲನೂ ಇದೇ ಥರ ಮಾಡ್ಕೋಬೇಕಾಗತ್ತೆ. ಇಲ್ಲ ನಮ್ಗೆ ಉಂಡೆ ಬೇಡ ಅಂತ ಹೇಳಿದ್ರೆ ಅದೇ ಥರ ಆವಾಗಲೇ ತೋರಿಸಿದ್ನಲ್ಲ ಆ ಥರನೇ ಕಟ್ ಮಾಡ್ಕೋಬೋದು ಸ್ವೀಟ್ನ, ಯಾವ ಶೇಪ್ ಬೇಕೋ ಆ ಶೇಪ್ಗೆ. ನಾನಿಲ್ಲಿ ಎಲ್ಲನೂ ಇದೇ ಥರ ಉಂಡೆ ಮಾಡಿ ಕಟ್ಟಿಟ್ಕೋತಾ ಇದ್ದೀನಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೋಡಿ ಎಷ್ಟು ಸ್ಮೂತ್ಗೆ ಚೆನ್ನಾಗಿ ಬಂದಿದೆ. ನೋಡಿ ಇವಾಗ ಇದು ರೆಡಿಯಾಗಿದೆ, ಈ ಥರ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ರೆಡಿಯಾಗಿದೆ. ತುಂಬಾ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು.